ಅದ್ರಲ್ಲಿ ಒಬ್ರು ಬಾಯ್ ಕೂಡ ಇದ್ರು, ಭುವನ್ ಸರ್ ಅಂತ. ಅವ್ರಿಗೆ ಬೇಕಾದ್ರೆ ನೀವು ಆಟೋದಲ್ಲಿ ಹೋಗಿ, ನಾನು ಇಬ್ಬರನ್ನ ಗರ್ಲ್ಸ್ ಮಾತ್ರ ನಾನು ಡ್ರಾಪ್ ಮಾಡ್ತೀನಿ ಅಂತ ಹೇಳಲಿಲ್ಲ. ನಾವು ಅವತ್ತು ಫುಲ್ ಲೇಟ್ ಆದಾಗ ಏನಾಯ್ತು ಸರ್, ಇಲ್ಲಿಂದ ನಾವು ಫಸ್ಟ್ ಅಲ್ಲಿಂದ ಹೊರಟ್ವಿ. ಆ ನೈಟಲ್ಲಿ ಸ್ವಲ್ಪ ಲೇಟ್ ಆಗ್ಬಿಡ್ತು, ಕ್ಯಾಬ್ ಯಾವುದು ಸಿಗ್ಲಿಲ್ಲ ನಮಗೆ. ಅಲ್ಲಿ ತುಂಬಾನೇ ಒಳಗಿದೆ ನಮ್ಗೆ ವಿಸ್ತಾರ ಅಂತೇಳಿ, ಅಲ್ಲಿ ಸ್ವಲ್ಪ ಯಾವುದು ವೆಹಿಕಲ್ ಫೆಸಿಲಿಟಿ ಸ್ವಲ್ಪ ಕಡಿಮೆನೆ, ಮೇನ್ ರೋಡಿಗೆ ಬರಬೇಕಾಗತ್ತೆ. ನಾವು ಆದಷ್ಟು ಟ್ರೈ ಮಾಡಿದ್ವಿ, ಯಾವುದು ಕ್ಯಾಬ್ ಬುಕ್ ಆಗಲಿಲ್ಲ ಸರ್ ಅಲ್ಲಿಂದ. ಮತ್ತು ಆಮೇಲೆ ಸ್ವಲ್ಪ ಲೇಟ್ ಆಯಿತು, ಆಟೋ ಬುಕ್ ಮಾಡ್ಕೊಂಡ್ವಿ. ಅಲ್ಲಿಂದ ಸ್ವಲ್ಪ ದೂರ ಇಲ್ಲಿ ಲಗ್ಗೆರೆ ಬ್ರಿಡ್ಜ್ ಹತ್ರ ಬರುವಾಗ ಅದು ಸ್ಟಾಪ್ ಆಯಿತು, ಗ್ಯಾಸ್ ಏನೋ ಸ್ವಲ್ಪ ವರ್ಕ್ ಆಗಲಿಲ್ಲ ಅಂತೇಳಿ ಸ್ಟಾಪ್ ಮಾಡಿಬಿಟ್ರು. ಆನಂತರ ಅವ್ರು ಸ್ವಲ್ಪ ರೆಡಿ ಮಾಡ್ತೀವಿ, ನಾವೇನಾದರೂ ಸ್ವಲ್ಪ ಟೈಮ್ ಕೊಡಿ, ನಾನು ಅದನ್ನು ಸರಿ ಮಾಡ್ಕೊಂಡು ನಾನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ನಮ್ಮ ಸರ್ ಇಮಿಡಿಯೇಟ್ ಕಾಲ್ ಮಾಡಿದ್ರು, ಎಲ್ಲಿದ್ದೀರಾ ನೀವೀಗ ಅಂತ ಕೇಳಿದ್ರು. ನಾವು ಹೇಳಿದ್ವಿ ಸರ್ ಈ ಥರ ಪ್ರಾಬ್ಲಮ್ ಆಗಿದೆ, ನಾವು ಸ್ವಲ್ಪ ಡಿಲೇ ಆಗುತ್ತೆ ಸರ್, ನಾವು ರೀಚ್ ಆಗ್ತೀವಿ. ಬಟ್ ಸರ್ ನಮಗೆ ಆ ಥರ ಇಲ್ಲ, ಆಯಿತು ಹೋಗಿ ಬನ್ನಿ ಅಂತ ಹೇಳ್ಬೋದಿತ್ತು. ಬಟ್ ಅವ್ರು ಹೇಳಿಲ್ಲ. ಅವ್ರಿಗೂ ಟೈರ್ಡ್ ಆಗಿತ್ತು, ಅವ್ರು ಹಿಂದೆ 2-3 ದಿವಸದಿಂದನೇ ನಿದ್ರೆ ಇರಲಿಲ್ಲ. ಎಲ್ಲರೂ ಕೂಡ ಟೀಮ್ ವರ್ಕ್ ಮಾಡಿದ್ವಿ, ಎಲ್ರಿಗೂ ನಿದ್ರೆ ಇಲ್ಲ, ಸುಸ್ತಾಗಿತ್ತು. ಆದ್ರೂ ಕೂಡ ಸರ್ ಇಮಿಡಿಯೇಟ್ ಅಲ್ಲಿಂದ ವಿಡಿಯೋ ಕಾಲ್ ಮಾಡಿ, ಸ್ವಪ್ನ ಮ್ಯಾಮ್ ನಂಬರಿಗೆ ವಿಡಿಯೋ ಕಾಲ್ ಮಾಡಿದ್ರು, ಮ್ಯಾಮ್ ಎಲ್ಲಿದ್ದೀರಾ ಲೊಕೇಶನ್ ಹಾಕಿ ಅಂತ ಹೇಳಿ. ಇಮಿಡಿಯೇಟ್ ಅಲ್ಲಿ ಸ್ಪಾಟಿಗೆ ಬಂದು ನಮ್ಮ 3 ಜನನು ಅಲ್ಲಿಂದ ಆಟೋ ಡ್ರಾಪ್ ಮಾಡಿ ಅವ್ರನ್ನ ಕಳಿಸಿ ಅಲ್ಲಿಂದ ಕರ್ಕೊಂಡೋಗಿ ಒಬ್ಬೊಬ್ಬರ ಮನೆಗೂ ಡ್ರಾಪ್ ಮಾಡಿದ್ದಾರೆ ಸರ್. 3 ಜನನು ಕೂಡ ಅವ್ರ ಮನೆ ಬಾಗ್ಲಿಗೆ ಲೊಕೇಶನ್ ತನಕ ಕರ್ಕೊಂಡೋಗಿ, ನಮ್ಮ ಇವ್ರ ಮ್ಯಾನೇಜರ್ ಸರ್ ಮತ್ತೆ ನಮ್ಮ ಅರುಣ್ ಸರ್ ಆಗಿರ್ಬೋದು, ಇಬ್ರು ಕೂಡ ಅವ್ರ ಮನೆ ಬಾಗಿಲು ತನಕ ಬಂದು ಅಷ್ಟು ಮಿಡ್ ನೈಟ್ ಅಲ್ಲಿ ಕರ್ಕೊಂಡ್ಬಂದು ಅವ್ರ ಫ್ಯಾಮಿಲಿ ಅವ್ರ ಹತ್ರ ಹೇಳಿ ಲೇಟ್ ಆಯ್ತು ಅಂತ ಹೇಳಿ ಅವ್ರನ್ನ ಆಚೆ ಬಂದ್ಮೇಲೆ ಅವ್ರ ಹತ್ರ ಮಾತಾಡಿಸಿ ಅವ್ರ ಮನೆ ಒಳಗೆ ಹೋಗೋ ತನಕ ವೆಯ್ಟ್ ಮಾಡಿ ಅವ್ರನ್ನ ಕಳಿಸ್ಕೊಟ್ಟು ನಂತರ ಮನೆಗೆ ಹೋಗಿದ್ದಾರೆ ಸರ್.